ಲೋಕಲ್ ಓಡ್ಸೋನ ಕರ್ಕೊಂಬಂದ್ರೆ ಲಾಂಗಲ್ಲಿ ಸೆಟ್ ಆಗಲ್ಲ. ಓಕೆ, ಹೋಗ್ಲಿ, ಹೋಯ್ತೀನಿ ಅಂತ ಹೋಗಪ್ಪ ಅಂತಂದೆ. ಗುರು, ಇಷ್ಟೊತ್ತಕ ನಮ್ಮ ಸೇತಿ ಎಕ್ಸ್ಪ್ರೆಸ್ ಜೊತೆ ಲೈವಲ್ಲಿ ಇದ್ದೆ, ಈ ಕಾಲ್ ಕೆಟ್ಟಾಯ್ತು ಗುರು. ನಂದು ಇವಾಗ ಸಿಟಿ ಒಳಗೆ ಖಾಲಿ ಗೊತ್ತೈತೆ. ಖಾಲಿ ಮಾಡ್ಕೊಂಡು ಮೂರು ಗಾಡಿನೂ ಒಟ್ಟಿಗೆ.
ರೈಟ್ ಸೈಡಲ್ಲಿ ಬಂದು ಗಾಡಿ ನಿಲ್ಸು, ಗಾಡಿ ನಿಲ್ಸಂದ್ರು.
ಹ್ಞೂ
ನಾನು ಯಾರಿಗೂ ಚಮಕಾಯಿಸಿಲ್ಲ, ಏನಿಲ್ಲ. ನನ್ನ
ನಮ್ಮ ಕಡೆ ಹೊಡೆದಂಗೆ ಈ ಕಡೆ ಹೊಡೆಯಲ್ಲ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ ಈಗ ಮಥುರಾ ಖಾಲಿ ಮಾಡ್ಕೊಂಡು ಈಗ ಫರೀದಾಬಾದ್ ಕಡೆ ಹೋಗ್ತಾ ಇದೀನಿ. ಅಂದರೆ ಸೋನಿಪತಲ್ಲಿ ಲೋಡ್ ಐತೆ ಶ್ರೀನಗರ್ಗೆ, ಮತ್ತೆ ಅದೇನೋ ಬಾಡಿಗೆ ಕಮ್ಮಿ ಅಂದರು. ಅದಕ್ಕೆ ನಮ್ಮ ಅಣ್ಣ ಫರೀದಾಬಾದಲ್ಲಿ ಆಲ್ಟ್ ಆಗೋಣ, ಇವತ್ತು ಯಾವ ಸೆಟ್ ಆಗಿಲ್ಲ ಅಂದರೆ ನೈಟ್ ನೈಟ್ ಹೋಗಿ ಶ್ರೀನಗರ್ಗೆ ಹೋಗೋಣ ಅಂತ ಹೇಳಿದ್ರು. ಈ ಟ್ರಿಪ್ ನಾನು ಒಬ್ಬನೇ ಹೋಗ್ತಾ ಇದೀನಿ. ಯಾಕಪ್ಪ ಅಂದರೆ ನಮ್ಮನು ಮನೆಗೆ ಹೋಗ್ದ. ಲೋಕಲ್ ಓಡ್ಸೋನ ಕರ್ಕೊಂಬಂದ್ರೆ ಲಾಂಗಲ್ಲಿ ಸೆಟ್ ಆಗಲ್ಲ. ಓಕೆ, ಹೋಗ್ಲಿ, ಹೋಯ್ತೀನಿ ಅಂತ ಹೋಗಪ್ಪ ಅಂತಂದೆ. ನಾವೇನು ಇರುವಂಥ ಬಲವಂತ ಮಾಡಲಿಲ್ಲ, ಯಾಕಂದರೆ ಅವ್ರವ್ರ ಇಷ್ಟ ಇರೋದು ಬಿಡೋದು ನೋಡಿ. ಅದಕ್ಕೆ ಯಾರನ್ನ ಓನರ್ಗಳು ಗೊತ್ತಿರೋನ್ ಕರ್ಕೊಂಬಂದು, ಗೊತ್ತಿರೋನ್ ಕರ್ಕೊಂಬಂದ್ರು ಲಾಂಗ್ ಓಡ್ಸೋನ್ ಕರ್ಕೊಂಬಂದು, ಏನು ಎಮರ್ಜೆನ್ಸಿಗೆ ಬರ್ತೀನಿ ಅನ್ನೋದನ್ನ ಯಾವುದೋ ಕಾರಣಕ್ಕೂ ಕರ್ಕೊಂಬರ್ಬೇಡಿ. ಈಗ ನಾನು ನೋಡಿ ಮೂರು ಸಾವಿರ ಕಿಲೋಮೀಟ್ರ್ ನಾನ್ ಸ್ಟಾಪ್ ಒಬ್ಬನೇ ಓಡಿಸ್ಬೇಕು. ಹಾಂ, ಏನು ಮಾಡೋದು, ಮನೆ ಬರ ದೇವ್ರು ಚೆನ್ನಾಗಿ ಇಕ್ಕಿರ್ಲಿ ಅಷ್ಟೇ ಅವನಿಗೆ. ನೀವು ವಿಡಿಯೋ ನೋಡ್ತಾ ಇದ್ರೆ ಯಾವತ್ತೂ ಯಾರಿಗೂ ಈ ಥರ ಮಾಡೋಕೋಬೇಡ. ನೋಡುಗರು, ಯಾವುದೋ ಗಾಡಿ ಏನೋ ಆಗ್ಬಿಟ್ಟೈತಿ ಇಲ್ಲಿ. ನೋಡಿ, ನಿದ್ದೆಗಣ ಒಳಗೊಂಡೋಗ್ಬಿಟ್ಟವನೆ ನೋಡಿ. ಇದು ಆಗ್ರಾ ಬಿಟ್ಟ ಮೇಲೆ ಮಥುರಾ ಅಂತ ಬರುತ್ತೆ, ಅಲ್ಲಿ ಇದಾಗಿರೋದು. ಇವರು ಇಲ್ಲೇ ಅಡುಗೆ ಮಾಡೋಣ ಅಂತೇಳಿ ಗಾಡಿ ನೆಳಗಾಕಿದ್ದೀನಿ. ಎಲ್ಲೋ ಎಲ್ಲ ಕಡೆ ಬಿಸಿಲು ಸಿಕ್ಕಾಬಿಟ್ಟೆ, ಅದಕ್ಕೆ ಯಾವುದೋ ಮರದ ಹತ್ರ ಹಾಕಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಏನೋ ಅಡುಗೆ ಗಿಡಿಗೆ ಮಾಡ್ಕೊಂಡು ಹೋಗ್ಬೇಕು. ಮತ್ತು ಲೋಡ್ ಆಗೋ ಡೌಟೇನೆ, ನಾಳೆಗೆ ಲೋಡ್ ಅಂತೆ. ಟಾರ್ಪಲ್ ನೋಡಿ ಹೆಂಗೆ ಹೆಂಗೆ ಬೇಕೋ ಹಂಗೆ ಬಿಟ್ಕೊಂಬಂದಿದ್ದೀನಿ, ಎಲ್ಲ ಅಡಿಗೆ ಬಂದ್ಬಿಟ್ಟೈತೆ. ಡೆಲ್ಲಿ ಎಕ್ಸ್ಪ್ರೆಸ್ ಹೈವೇಲಿ ರಿಂಗ್ ರೋಡಲ್ಲಿ ಗಾಡಿ ಪಾರ್ಕ್ ಮಾಡಿ ಹೋಗ್ತಾ ಇದೀನಿ. ಇಲ್ಲೇ ಪಾರ್ಕಿಂಗ್ ಇತ್ತು, ಇಲ್ಲಿ ಯಾವುದೋ ಒಂದು ತಮಿಳ್ನಾಡು ಗಾಡಿ ಇತ್ತು, ಅವ್ರಿಗೆ ಹೇಳ್ಬಿಟ್ಟು ಹೋಗ್ತಾ ಇದೀನಿ. ನಾನು ಒಬ್ಬನೇ ಡ್ರೈವರ್ ಅಲ್ವಾ, ಅದಕ್ಕೆ ಗಾಡಿ ಪಾರ್ಕಿಂಗಲ್ಲಿ ಹಾಕ್ಬಿಟ್ಟು ಇಲ್ಲಿ ಮನಿ ಟ್ರಾನ್ಸ್ಫರ್ ಮಾಡೋ ಅಂತ ಬಂದು ನಾನು ನಾನು ಮತ್ತೆ ಇವರು <laughs> ಸಿಟಿ ಒಳಗೆ ಬಂದು ಈಗ ನೆನ್ನೆ ಡೀಸೆಲ್ಗೆಲ್ಲ ಸಾಲ ಮಾಡಿದೆ, ಅದೆಲ್ಲ ಕೊಟ್ಟು ಕೊಟ್ಟಿದ್ದೀನಿ. ನಮ್ದು ಇನ್ನೊಂದು ಗಾಡಿ ಬರ್ಬೇಕು, ಅಲ್ಟ್ರಾ ಗಾಡಿ, ಇಲ್ಲಿ ಫರೀದಾಬಾದಲ್ಲಿ ಐತೆ, ಅದು ಬಂದಮೇಲೆ ನೋಡ್ಕೊಂಡು ಹೋಗ್ಬೇಕು. ಗುರು, ಇವಾಗ ಇಲ್ಲೇ ಊಟ ಮಾಡ್ಕೊಂಡು ಮಲಗ್ತೀನಿ ನಾನು. ಟೈಮ್ ಬಂದು ಈಗ ಎಂಟು ಇಪ್ಪತ್ತೊಂದು. ನಮ್ಮದು ಗಾಡಿ ಎಲ್ಲಿದೆ ಅಂತಂದರೆ ಪ್ರತಾಪಣ್ಣಂಗೆ ಫೋನ್ ಮಾಡಿದ್ದೆ, ಅವ್ರು ಇಲ್ಲಿಂದ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಒಳಗೆ ಹೋಗ್ಬೇಕು. ನೋಡಿ ನಮ್ಮ ಗಾಡಿ ಎಲ್ಲೈತೆ ಅಂತಂದರೆ ಯಾಕೋ ಕ್ಲಾರಿಟಿನೇ ಬರ್ತಾವಲ್ಲ ಕ್ಯಾಮ್ರಾ. ಐಫೋನ್ ಇದೊಂದು ಹೋದ್ನೆ ಬಿಡು, ಗೊತ್ತು ಕ್ಲೀನಾಗಿ ಗೊತ್ತಾಗೋದಿಲ್ಲ. ಏನೋ ಆಗೈತೆ ನಮ್ಮದು.
ಇದೇನೋ ಆನ್ ಆಗೈತೆ ಗುರು. ನನ್ನ ಗಾಡಿ ಇಲ್ಲ ಐತೆ ನೋಡಿ ಗುರು. ಆಗ್ರಾ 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 ಹತ್ರ ಬರ್ತೈತೆ. ನಾನು ಇರೋದು ಬಂದು ಇಲ್ಲೆಲ್ಲೂ ಮಥುರಾ ಅಲ್ಲ, ನಾನು ಬಂದು ನೋಡಿ ಇಲ್ಲಿ ಪಲ್ವಾಲು, ಇಲ್ಲಿದ್ದೀನಿ ನಾನು ಕರೆಕ್ಟಾಗಿ. ನಮ್ಮೂರು ಎಲ್ಲೋ ಫರೀದ ಫರೀದಾಬಾದ್ ಅಲ್ಲ, ಅದ್ಯಾವುದೋ ಊರು, ಇಲ್ಲಿ ಗಾಜಿಯಾಬಾದ್ ಅಂತ ಇದೆಯಲ್ಲ ಇಲ್ಲಿ, ಇಲ್ಲಿ ನಮ್ಮ ಗಾಡಿ ಖಾಲಿ ಆಗೋದು. ಇನ್ನು ಊಟ ಮಾಡ್ಕೊಂಬಂದು ಮಲಿಕಣ ಅಂತ ಬನ್ನಿ, ಅಷ್ಟೊತ್ತಿಗೆ ಬರ್ತಾರೆ ಅವರು. ಗುರು ಇಷ್ಟೊತ್ತಕ ನಮ್ಮ ಸೇತಿ ಎಕ್ಸ್ಪ್ರೆಸ್ ಜೊತೆ ಲೈವಲ್ಲಿ ಇದ್ದೆ, ಈ ಕಾಲ್ ಕಟ್ಟಾಯಿತು ನೋಡಿ. ಪಾಪ ನಮ್ಮನ್ನು ಚೆನ್ನಾಗಿ ಮಾತಾಡಿಸ್ತಾರೆ ನೋಡಿ. ಎಂಟು ನಿಮಿಷ ಮಾತಾಡಿದ್ದೀವಿ. ನಾನು ಇನ್ನು ಈಗ ಎಂಟು ಗಂಟೆಗೆ ಊಟ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಬೆಳಗ್ಗೆ ನಾಷ್ಟ ಮಾಡಿರಲಿಲ್ಲ. ಒಂದು ಗಂಟೆಯಲ್ಲಿ ಮ್ಯಾಗಿ ಮಾಡ್ಕೊಂಡು ತಿಂದಿದ್ದು. ಅದಕ್ಕೆ ಗಾಡಿ ಅಲ್ಲೇ ಸೈಡ್ ಹಾಕಿ ಊಟ ಮಾಡ್ಕೊಂಡು ಹೋಗಿ ಮಲಿಕೊಂಡ್ರೆ ಇನ್ನು ಆ ಗಾಡಿ ಬಂದು ಎಬ್ರಿಸ್ತಾರೆ. ಇದುವರೆಗೂ ನೋಡಿರೋ ಡಾಬಾಗಳಲ್ಲಿ ಇವತ್ತೇ ಆಫ್ ಕೊಟ್ಟಿರೋದು. ಹಾಫ್ ಮಟರ್ ಪನ್ನೀರು ಎರಡು ರೋಟಿ ತಗೊಂಡಿದ್ದೀನಿ. ರೈಸು ನೋಡೋಣ. ಸರ್ ಮಟರ್ ಪನ್ನೀರು ತಿಂದು ಎಷ್ಟೋ ದಿವಸ ಆಗೈತೆ, ತಿಂದನ. ಫೈನಲಿ ನನ್ನ ಗಾಡಿನೂ ಬಂತು ಖಾಲಿ ಮಾಡೋಕ್ಕೆ. ನಾನ್ ಸ್ಟಾಪ್ ಹೊಡ್ಕೊಂಬಂದವ್ರೆ. ನಲ್ವತ್ತೆಂಟು ಅವರ್ ಟೈಮಿಂಗ್ ಕೊಟ್ಟಿದ್ರಂತೆ, ನಲ್ವತ್ತ್ಮೂರು ಅವರ್ಗೆ ಬಂದವ್ರೆ ಅಣ್ಣ ತಮ್ಮದಿರಿಬ್ರು. ಈಗ ಡ್ರೈವರ್ ಎಲ್ಲ ಎಕ್ಸ್ಚೇಂಜ್ ಆಯ್ತಾ ಇದ್ದಾರೆ. ಅವರು ನಂದು ಇವಾಗ ಸಿಟಿ ಒಳಗೆ ಖಾಲಿ ಬರ್ತೈತೆ. ಖಾಲಿ ಮಾಡ್ಕೊಂಡು ಮೂರು ಗಾಡಿನೂ ಒಟ್ಟಿಗೆ ಲೋಡ್ಕೋಬೇಕು ನೋಡಿ. ಹೆಂಗೋ ಪರವಾಗಿಲ್ಲ ಗುರು, ನಲ್ವತ್ತು ಅವರ್ಗೆ ವರ್ಕ್ ಹೊಡ್ಕೊಂಡ್ ಬಂದವ್ರೆ ನೋಡಿ. ಲೈಟಿಂಗ್ಸ್ ಎಲ್ಲ ರೆಡಿ ಮಾಡ್ಸೋರೆ, ಮನೆಯೆಲ್ಲ ಬರ್ತಾ ಇರಲಿಲ್ಲ. ಇವಾಗ ಲೊಕೇಶನ್ ಕಳ್ಸೋರೆ ನನಗೆ ಸೋನಿಪತ್ಗೆ ಹೋಗೋಕ್ಕೆ. ನಮ್ಮ ಇರ್ಫಾನ್ ಅಣ್ಣವರು ಬರ್ತಾ ಇದ್ದಾರೆ. ನನ್ನ ಗಾಡಿ ಈಗ ಖಾಲಿ ಮಾಡೋಕೆ ಹೋಯ್ತು, ಅದು ಯಾವಾಗ ಖಾಲಿ ಆಗೋದು ಗೊತ್ತಿಲ್ಲ. ಈಗ ನಾವು ಹೋಗೋಣ ಬನ್ನಿ ಸೋನಿಪತ್ಗೆ. ನಾವು ಬೈಪಾಸಲ್ಲಿ ಹೋಗ್ಬೇಕು, ಅವರು ಬೈಪಾಸಲ್ಲಿ ಬರ್ತೀನಿ ಅಂದ್ರೆ, ಯಾಕೆಂದರೆ ಸಿಟಿ ಫುಲ್ ಜಾಮ್ ಐತಿ ಈಗ ನೋಡಿ, ಫುಲ್ಲು ಜಾಮ್ ಐತೆ ಡೆಲ್ಲಿ ಸಿಟಿ ಒಳಗೆ ಹೋಗೋದು. ನಾವಿಲ್ಲಿ ಮುಂದೆ ಬೈಪಾಸಲ್ಲಿ ತಗೊಂಡು ಹೋಗ್ಬೇಕು. ಬನ್ನಿ ಹೊರಡೋಣ. ಅವರು ನಮ್ಮವ್ರು ಇವಾಗ ಬಂದರು, ಈಗ ಹನ್ನೆರಡುವರೆ, ಹನ್ನೆರಡು ಮುಕ್ಕಾಲು. ಇನ್ನೂ ಊಟ ಮಾಡಿದ್ವಂತೆ ಮಾರ್ಕೆಟ್ ಒಳಗೆ ಹೋಗಿ. ನೋಡಿ ಈ ರೋ ಈಗ ನೂರ ಇಪ್ಪತ್ತು ಕಿಲೋಮೀಟ್ರ್ ರೋಡಲ್ಲಿ ಒಂದು ತಗೋ ಹೋಟ್ಲಿಲ್ಲ ಗುರು, ಹೋಟ್ಲು ಇಲ್ಲ, ಟೀ ಅಂಗಡಿನೂ ಇಲ್ಲ. ಅದು ರೋಡು ಮಾತ್ರ ಒಳ್ಳೆ ಫೈನ್ ರೋಡು, ಹೇಳ್ಕೊಳಂಗಿಲ್ಲ, ಬರೀ ಹಳ್ಳ ಗುಂಡಿಗಳು. ನಾನು ಡೀಸೆಲ್ ಹಾಕ್ಸ್ಬೇಕು, ಡೀಸೆಲ್ ಖತಮ್ಮು. ಇನ್ನೊಂದು ನಲ್ವತ್ತ್ಮೂರು ಕಿಲೋಮೀಟ್ರ್ ಹೋಗ್ಬೇಕು ಬಂಕ್ಗೆ. ಫ್ರೆಂಡ್ಸ್ ಇವಾಗ ಸೋನಿಪತ್ತು ರೋಡಲ್ಲಿ ಹೋಗ್ತಾ ಇದೀನಿ. ಸೀದಾ ಹೋದ್ರೆ ಹೋಗ್ಬೋದು, ನಾನು ಡೀಸೆಲ್ ಹಾಕ್ಸ್ಬೇಕಲ್ಲ, ಅದಕ್ಕೆ ಇಲ್ಲಿ ಮುಂದೆ ಲೆಫ್ಟ್ ಅಂತ ಇದೀನಿ. ಅಲ್ಲಿ ಮುಂದೆ ಎಲ್ಲೂ ಜಿಯೋ ಬಂಕ್ ಇಲ್ಲ, ಅದಕ್ಕೆ ಹಿಂಗೆ ಹಂಗೆ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಹಂಗೆ ಹೋಗ್ಬೋದು.
ಏ ನಾನು ಅದಕ್ಕೆ ಅಲ್ಲಿ ನಿಂತ್ಕೊಂಡು ನಿಮ್ಗೆ ಫೋನ್ ಮಾಡಿದ್ದು ಬನ್ನಿ ಅಂತ, ನೀವು ಮುಂದೆ ಬಂದ್ಬಿಟ್ರ. ನಾನು ಅದಕ್ಕೇನೆ ಲೈಟ್ ನೋಡೇ ನಿಲ್ಸಿದ್ದು. ಆಮೇಲೆ ಅದು ಆಮೇಲೆ ಹೆಂಗೋ ನೀವು ಇಲ್ಲಿ ನೋಡಿದ್ರಲ್ಲ ನನ್ನನ್ನು, ಹಾಂ ನಾನು ಅದಕ್ಕೆ ಹೇಳಿದ್ದು ನಾನು ಹಿಂದೆನೇ ಬರ್ರಿ ಅಂತ ಹಚ್ಕೊಂಡು. ಫ್ರೆಂಡ್ಸ್ ಇವಾಗ ಎರಡೂವರೆ, ಈಗ ಊಟ ಮಾಡಿದ್ದಾಯಿತು. ಇದು ಒಂದು ಟೋಲ್ ನೋಡಿ ಎಷ್ಟು, ಏಳ್ನೂರ ಎಂಬತ್ತೈದು ರೂಪಾಯಿ ಟೋಲ್ ಗುರು. ಇನ್ನು ನಾನ್ನೂರ ಎಪ್ಪತ್ತೆಂಟು ರೂಪಾಯಿ ಐತೆ. ರೀಚಾರ್ಜ್ ಮಾಡೋಕೆ ಫಸ್ಟು ಡೀಸೆಲ್ ಫುಲ್ಲು ಖತಮ್ಮು. ಡೀಸೆಲ್ ಹಾಕ್ಸ್ಕೊಂಡು ಎಲ್ಲ ನಾವು ಮಲಿಕೋಬೇಕು. ಮಲಿಕೊಂಡು ಬೆಳಿಗ್ಗೆ ಎದ್ದು ಹೋಗೋಣ ಗುರು. ಸೋನಿಪತ್ತು ಸಿಟಿ ಒಳಗಡೆ ರೋಡು ಸಿಕ್ಕಾಪಟ್ಟೆ ಅಧ್ವಾನ ಆಗೈತೆ ನೋಡಿ, ಬರೀ ಹಳ್ಳಗುಂಡಿ ಗುರು. ಯಾರೋ ಹಂಗಂದ್ರು ನಮ್ಮ ಹೋದಾನಣ್ಣ ಹಂಗಂತೂ ರೋಡೇ ಚೆನ್ನಾಗಿಲ್ಲ ಈ ರೋಡು ಅಂತ. ನಾನು ಹೈವೇ ಅಲ್ಲ ಅನ್ಕೊಂಡು ಬಂದೆ ನೋಡಿ, ರೋಡೇ ಚೆನ್ನಾಗಿಲ್ಲ ಗುರು. ಸುಮ್ಮನೆ ಆರಾಮಾಗಿ ಹೈವೇಲಿ ಹೋಗಿ ಎಲ್ಲ ಬೇರೆ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಬೋದಾಯ್ತು. ಇಲ್ಲೇ ಇವಾಗ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೊಂದು ಹದಿನಾಲ್ಕು ಕಿಲೋಮೀಟ್ರ್ ಹೈವೇ ಸಿಗುತ್ತೆ. ಹೈವೇ ತಗೊಂಡು ಅಲ್ಲಿಂದ ಅಂಬಾಲ ಹೋಗಿ, ಅಂಬಾಲಿಂದ ರಾಜ್ಪುರ ಅಂತ ಒಂದು ಊರು ಬರುತ್ತೆ, ಅಲ್ಲೋಗಿ ಹಾಲ್ಟ್ ಆಗೋಣ ಅಂತಂದರು ನಮ್ಮ ಇರ್ಫಾನ್ ಅಣ್ಣ. ಯಾಕಂದರೆ ಅಲ್ಲಿಂದನೇ ಲೋಡ್ ಆಗೋದು ನಳಿಕೆ. ಇನ್ನು ನೂರ ಇನ್ನೂರು ಕಿಲೋಮೀಟ್ರ್ ಐತೆ ಪಾಯಿಂಟು. ಅಲ್ಲೇ ಹೋಗಿ ಮಲಿಕಣನ, ಇಲ್ಲ ಅಂದರೆ ಮುಂದೆ ಎಲ್ಲ ನಾನು ನಿದ್ದೆ ಬಂದರೆ ಯಾಕೆ ಮಲಿಕಣೋದು ಗೊತ್ತಿಲ್ಲ. ನಿದ್ದೆ ಎಳಿದಾಯ್ತು ಅಲ್ಲೇ ಲೈಟಾಗಿ. ಎಲ್ಲ SINGLE DRIVER. ಈಗ ಎಲ್ಲ ಹೈವೇಗೆ ಹೈವೇ ಹತ್ರ ಲೆಫ್ಟ್ ತಗೊಂಡ್ಮೇಲೆ ಎಲ್ಲ ಡಾಬಾ ನೋಡಿ ಹಾಕ್ ಹಾಕ್ಬಿಟ್ಟು ಮಲಿಕಂಡು ಬೆಳಿಗ್ಗೆ ಎದ್ದು ನಾಷ್ಟ ಗೀಷ್ಟ ಮಾಡ್ಕೊಂಡು ಹೊರಡ್ತೀವಿ. ಬನ್ನಿ ಮುಂದೆ ಸಿಗೋಣ.
The next day.
ಗುರು ಜಲಂಧರಲ್ಲಿ ಊಟ ಮಾಡಿದ್ಮೇಲೆ ನಾನು ಮುಂದೆ ಮುಂದೆ, ನಮ್ಮವರು ಹಿಂದೆ ಕಚ್ಕೊಂಡ್ರು.
ಮುಂದೆ ಹಾಂ
ಅದೇನೋ ಒಂದು ಮ್ಯಾಟ್ರ್ ಆಗೈತೆ ಹೇಳ.
ಸೀದಾ ನನ್ನ ಪಾಡಿಗೆ ನಾನು ಬರ್ತಾ ಇದ್ದೀನಿ.
ಹಾಂ
ಫಾರ್ಚುನರ್ ಬ್ಲಾಕ್ ಕಲರ್ ಕಾರು ಆ ಕಡೆಯಿಂದ ಈ ಕಡೆಯಿಂದನೂ ವಿಡಿಯೋ ತೆಗಿತಾರದ್ ನೋಡ್ಲಿಲ್ಲ ನಾನು.
ಹಾಂ ಒಂದು ಇಪ್ ಒಂದು ಇಪ್ಪತ್ತು ಇಪ್ಪತ್ತು ಕಿಲೋಮೀಟ್ರ್ ಫಾಲೋ ಮಾಡ್ಕೊಂಡ್ ಬರ್ತಾರೆ ನಿನ್ನನ್ನ.
ಫಾಲೋ ಮಾಡ್ಕೊಂಬಂದಾರೆ. ಹಾಂ ಅಡ್ಡ ಹಾಕ್ಲಿಲ್ಲ, ರೈಟ್ ಸೈಡಲ್ಲಿ ಬಂದು ಗಾಡಿ ನಿಲ್ಸು ಗಾಡಿ ನಿಲ್ಸಂದ್ರು.
ಆಮೇಲೆ ಬಂದು ಅಡ್ಡ ಹಾಕಿದ್ರು. ಹ್ಞೂ ಹ್ಞೂ
ನಾನು ಯಾರಿಗೂ ಚಮಕಾಯಿಸಿಲ್ಲ ಏನಿಲ್ಲ, ನನ್ನ ಪಾಡಿಗೆ ನಾನು ಸುಮ್ಮನೆ ಬರ್ತಾ ಇದ್ದೀನಿ.
ನಿಂಗೆಲ್ಲ ಬಾಯಿಗೆ ಬಂದಿತ್ತೇನೋ.
ಹಾಂ ಅದು ಬರೀ ಹುಡುಗರು ಇದ್ರು, ಹುಡುಗರು ಕಾಣಿಸಿರಲ್ಲ, ಯಾರು ರಾಬ್ರಿ ಮಾಡೋರು ಏನಾರು ಇರ್ಬೇಕಂತೇಳಿ ಇದು ಮಾಡಿದೆ.
ಹ್ಞೂ ಹ್ಞೂ
ಆಮೇಲೆ ಅವನು ಹೊರ್ಗಡೆ ಫಾರ್ಚುನರಲ್ಲಿಂದ ಹಿಂಗೆ ಕಿಟಕಿಯಾಗಿಂದ ಹೊರ್ಗಡೆ ಬಂದು, ಏ ಗಾಡಿ ವೀಡಿಯೋ ಮಾಡ್ಬೇಕು ಅಲ್ಲಿ ಟೀ ಅಂಗಡಿ ಹತ್ರ ಹಾಕು ಅಂದಲ್ಲ.
ಹ್ಞೂ ಅದೇ ನಿನಗೆ ಗಾಡಿ ಗಾಬರಿ ಆಗಿ ಭಯ ಆಗಿ ಎಲ್ಲ ಬಾಯಿಗೆ ಬಂದಿತ್ತೇನೋ.
ಹಾಂ ಹಾಂ ನಿಲ್ಲಿಸ್ಲಿಲ್ಲ ನಾನು.
ನೋಡಿ ನಿಮ್ಮ ಅಭಿಮಾನಿಗಳು ಎಲ್ಲೆಲ್ಲ ಇದ್ದಾರೆ ನೋಡಿ, ನಿಮ್ಮ ಅಲ್ಟ್ರಾ ಗಾಡಿ ಅಭಿಮಾನಿಗಳು. ಒಟ್ಟಿಗೆ ನಾನು ಒಂಚೂರು ಆಮೇಲೆ ಟೀ ಕೊಡ್ಸಿದ್ರಾ? ಎಷ್ಟು ಜನ ಇದ್ರು ಕಾರಲ್ಲಿ?
ಹಾಂ ನಾ ನಾಲ್ಕು ಹುಡುಗರು ಮೂರು ಹುಡುಗಿರು ಇದ್ರು.
ಹ್ಞೂ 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 ನಂಬರ್ ಇಸ್ಕೊಬೇಕಾಯ್ತು.
ಆದ್ ಆದ್ರೆ ಹುಡುಗಿ ಒಂದು ಹುಡುಗಿ ಸ್ಟೇರಿಂಗ್ ಮೇಲೆ ಕೂತ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋಗೋಳೆ.
ಓಹೋ ಹೋ, ನೀವು ಹುಡುಗಿರು ಬೇರೆ ಫಾ ಫ್ಯಾನ್ ಫಾಲೋವರ್ಸ್ ಅವರಾ ನಿಮ್ಮ ಗಾಡಿಗೆ?
ಹಾಂ ಹ್ಞೂ ಹ್ಞೂ
ಈ ಗಾಡಿಗೆ ಇವ್ರ ಓನರು ಇನ್ನೂ ಮಲಗೋರೆ, ಇದ್ದಿಲ್ಲ. ನಾವು ರಾತ್ರಿ ಇಲ್ಲಿ ಬಂದು ಗಾಡಿ ಹಾಕೊಂಡು ಹೋಗಿ ಈಗ ನಾಷ್ಟ ಗೀಷ್ಟ ಮಾಡಿ ಅಲ್ಲಿ
ಫಸ್ಟ್ ಮಕ ತೊಳ್ಕೊಂಡು.
ಅಂಬಾಲಾಗಿ ಹೋಗ್ಬೇಕು.
ಅಂಬಲ ಅಲ್ಲ ಕಣಲೇ, ಸೋನಿಪತ್ತು.
ಸೋನಿಪತ್ ಇದು, ಸೋನಿಪತ್ ಬಿಟ್ಟು ಬಂದಿದ್ದೀವಿ ನಾವು, ರಾಜ್ಪುರ ಹೋಗ್ಬೇಕಂತೆ.
ಸೋನಿಪತ್ ಬಿಟ್ಟು ಬಂದಿದ್ಯಾ ಅಲ್ಲೇ?
ಹ್ಞೂ, ಸೋನಿಪತ್ ಬತ್ತಲ್ಲ, ಡೀಸೆಲ್ ಹಾಕ್ತೀನಿ ನಾನು. ಒಟ್ನಲ್ಲಿ ಬಿಸಿಲು ಗುರು, ಅದಕ್ಕೆ ಗಾಡಿ ನಾನು ಅಡ್ಡಡ್ಡ ಹೊಡೆದು ನಿಲ್ಸಿದ್ದೀನಿ. ಇವ್ರು ಓನರ್ಗೆ ಏನು ಎಚ್ಚರಿಕೆ ಆಗಿಲ್ಲ. ಅಣ್ಣ, ನೀರಿದ್ರೆ ನೋಡಿ, ಸ್ನಾನ ಮಾಡಿ ಏನೋ ಮಾಡ್ಕೊಳಣ.
ನಿಮ್ಮ ಫ್ರೆಂಡ್ಸ್, ನಾವು ಅಕ್ಕಾಗಿಗೆ ತೊಳ್ಕೊಂಬಂದಿದ್ದಾಯ್ತು ಇದ್ದಿ. ಈಗಲೇ ನಾಷ್ಟ ಮಾಡ್ಬಿಟ್ಟು ಹೊರಡಬೇಕು. ನಮ್ಮ ಗಾಡಿ ಖಾಲಿ ಆದರೆ ನಮ್ಮ ಗಾಡಿಗೆ ಕ್ರೇಟ್ ಹಾಕ್ಸ್ತೀವಿ. ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಿ. ಗಾಡಿ ಅಲ್ಲಿದೆ ತಂದು ಇಲ್ಲ ಹಾಕ್ದು ಹಂಗೆ ಹೋಗ್ಬಿಡೋಣ ಸುಮ್ಮನೆ. ಮೊಬೈಲಲ್ಲಿ ಚಾರ್ಜಿಂಗ್ ಹಾಕಿದ್ದು ಅವಲ್ಲೇ ಯಾವನ ಎತ್ಕಿತ್ಕೊಂಡೋದ್ರೆ ಹಿಂಸೆ ಆದೈತೆ. ಇಲ್ಲಿ ಆಲೂ ಪರೋಟ ತಿನ್ಕೊಂಡು ಹೋಗೋಣ. ನಮ್ಮೂರಾಲೆ ಕೂತವ್ರೆ. ಅಲ್ಲ ಗುರು, ನಾನು ಇದು ಡ್ಯೂ ಅಂತೇಳಿ ನಿಂಬೆಹಣ್ಣು ಹಾಕೊಂಡು ಉಪ್ಪು ಹಾಕೊಂಡ್ರೆ ನೀರು ನೀರು ಥರ ಐತೆ ನೀರು. ಇದು ತಿರ್ಗಾ ತರಿಸಿದಾಯ್ತು. ಹೇಳ್ಬೇಕಲ್ವಾ ನೀವು? ಈ ಬಿಸಿಲಲ್ಲಿ ಎಷ್ಟು ಜ್ಯೂಸ್ ಕುಡಿದ್ರು ಆಗಲ್ಲ. ಏನಂತೀರಾ? ನೋಡಿ, ಬೆಳ ಬೆಳಗ್ಗೆ ಹಾಲು ಪರೋಟ ತಿಂತಾ ಇದ್ದೀವಿ. ನಿಂಬೆಹಣ್ಣು ನೋಡಿ, ಉಪ್ಪಿನಕಾಯಿ ಹೆಂಗೆ ಕೊಟ್ಟವ್ನೆ ದಪ್ಪಗೆ. ಇದು ಮೆಣಸಿನ್ಕಾಯಿ ಚಟ್ನಿ.
ಗುರು, ಇವಾಗ ಇಲ್ಲಿ ಲೆಫ್ಟ್ ಟರ್ನ್ ಹೋಗ್ಬೇಕು ನಾವು. ಲೆಫ್ಟ್ ಟರ್ನ್ ಹೋದ್ರೆ ಸೀದಾ ಪಂಜ ಇದಕ್ಕೆ ಹೋಯ್ತೀವಿ. ಯಾಕಂದ್ರೆ ಜಲಂಧರು ಲುಧಿಯಾನಾಗೆ. ಸೀದಾ ಹೋದ್ರೆ ಬೇರೆ ಕಡೆಗೆ ಹೋಯ್ತೀವಿ. ಊರ ಹೆಸರುಗಳು ಗೊತ್ತಿಲ್ಲ ನಮಗೆ. ನೋಡಿ, ನಮ್ಮವರು ಹಿಂದೆ ಬಿತ್ತಾವ್ರೆ. ಬರೇ ನಿಧಾನ ಅನ್ಕೋತೈತೆ ಗುರು, ನಲ್ವತ್ತೈವತ್ತರಲ್ಲಿ. ಹಿಂಗೆ ಹೋದ್ರೆ ಮೈಲೇಜ್ ಬರಲ್ಲ ನಮ್ಮ ಗಾಡಿಗಳು. ಇನ್ನ ಎಂಬತ್ನಾಲ್ಕು ಕಿಲೋಮೀಟರ್ ಐತೆ ಕರ್ನಾಲು. ಕರ್ನಾಲ್ಗೆ ಹೋಗಿ ನಿಂತ್ಕೊಂಡು ಫೋನ್ ಮಾಡಿ ಅಂತ ಹೇಳಿದಾರೆ ಪಾರ್ಟಿ. ಇದೇ ಲಾಸ್ಟ್ ಟ್ರಿಪ್ ಗುರು, ತಿರ್ಗಾ ಮಾಡಲ್ಲ. ಯಾಕಂದ್ರೆ ಜಾಸ್ತಿ ದಿವಸ ಇದೇ ಊರಲ್ಗಳಲ್ಲಿ ಇರಕ್ ಆಗಲ್ಲ. ಯಾಕಂದ್ರೆ ಮೈಂಡ್ ಸೆಟ್ಟು ಸೆಟ್ ಆಗಲ್ಲ ಈ ಕಡೆ ನಮಗೆ. ಅಂದ್ರೆ ವೆದರ್ಗೆ ಊಟ ನಾಷ್ಟ ಸೆಟ್ ಆಗಲ್ಲ
ಗುರು. ಗ್ರೀಸ್ ಹೊಡ್ಸೋಣ ಅಂತ ಎಣಿಸಿದೀವಿ. ನೋಡಿ, ಯಾರೋ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ನಮ್ಮ ಅಲ್ಟ್ರಾ ಗಾಡಿಯವರಿಗೆ, ಫೋಟೋ ತಕ್ಕಂತವ್ರೆ. ಹೊಡ್ಸೋಣ ಅಂತ ನಿಲ್ಸ. ಏನಂದ್ರೆ ನಮ್ಮ ಕಡೆ ಹೊಡೆದಂಗೆ ಈ ಕಡೆ ಹೊಡೆಯಲ್ಲ ನೋಡಿ. ಎಮರ್ಜೆನ್ಸಿ ಅಂದ್ರೆ ಹೊಡ್ಸಿರ್ಲಿವಲ್ಲ, ಹೊಡೆಸ್ತಾ ಇದೀವಿ.
ಬಸ್ ನಮ್ಮ ಗಾಡಿಗೆ ಫುಲ್ಲು ಗ್ರೀಸ್ ಹೊಡಿಸ್ಕೊಂಡಿದೀವಿ.
ಹಾ,
ಈಗ ಸದ್ಯಕ್ಕೆ ಪ್ರಯಾಣ ಶುರು ಮಾಡ್ತೀವಿ ಈಗ.
ಇದು ನಂಗೆ ನಿದ್ದೆ ಇದೆ.
ಇದೇ ಬರ್ತೈತೆ. ಹೋಗೋದು ನಲ್ವತ್ತು ಕಿಲೋಮೀಟ್ರು.
ಅಣ್ಣ ಅಣ್ಣ ಒಂದು ಐಚಾರು ಹೊಡ್ಸ್ಕೊಂಬ ಹೊಡ್ಸ ಮಾಡೋಣ ಅಣ್ಣ. ಐಚಾರು ಹೊಡ್ಸ್ಕೊಂಬ ಮನಿಕಂತೀನಿ, ಸ್ವಲ್ಪ ನಿದ್ದೆ ಐತೆ.
हमारे को मिलता कितने मालूम? तीन सौ तीन सौ अस्सी रुपये में मिलता.
ನನ್ನ ಗಾಡಿಯಿಂದ ಮನಿಕಂತೀನಿ, ಎ ಸಿ ಹಾಕಿದ್ದೀನಿ. ಏ ಅವ್ರು ಬೇಡ ಓಡು.
हाँ, मेरे को मालूम है.
ಏನಂತೆ? ಏನಿದು?
ಏ ಸಾಡೆ ಚಾರ್ ಸौ ರೂಪಾಯಿ
ಐನೂರು ರೂಪಾಯಿ ಕೇಳಿದೆ.
ಅಣ್ಣ ಇವೆಲ್ಲ ಏನು ಕಣ, ಬೇಡ ಕಿತ್ತೋತೈತೆ ದೇವರಣೆ.
ಅವನಿಗೆ ಸಿಕ್ಕತ್ತೆ ಐವತ್ತು ಕಿತ್ತೋಗತ್ತೆ.
ಹಾಂ
ಹಾಕುವಾಗ ಒಂಚೂರು ಏನಕ್ಕೆ?
ನಾಯಿ ಹಿಂಗೆ ಬೇಡ ಕಣ, ಒಂದು ದಾನ ಹಾಕೊಂಡು ಹೇಳ್ಕಣ. ನೈ ನೈ ಬೈ ಬ್ರೋ, ನನಗೆ ನಿದ್ದೆ ಬರ್ತೈತೆ ಅಂತೇಳಿ ಅಣ್ಣಂಗೆ ಗಾಡಿ ಕೊಟ್ಟು ನಾನು ಮಲಿಕೊಂಡಿದ್ದೀನಿ. ಅವ್ರ ಗಾಡೀಲಿ ಅವ್ರು ಸಿಂಗಲ್ ಹೋಯ್ತಾರೆ ಓನರು, ಏನು ಮಾಡೋಕ್ಕಾಗಲ್ಲ. ಡ್ರೈವರ್ಗಳು ಕರ್ಕೊಂಬಂದಿದೆ ಬಾಳು. ಎಷ್ಟು ನೋಡಿ ಮಾಡಿ ಕರ್ಕೊಂಬರ್ಬೇಕು ಏನಣ್ಣ? ಎಷ್ಟು ನೋಡಿ ಮಾಡಿ ಕರ್ಕೊಂಬರ್ಬೇಕು ಪರ್ಮನೆಂಟಾಗಿ ಬರಂಗಿದ್ರೆ ಏನಣ್ಣ? ಇವ್ರು ನಮ್ಮ ಇನ್ನೊಂದು ಗಾಡಿ ಲೋಡ್ ಸೆಟ್ ಆಯಿತು. ಇಲ್ಲೇ ಗ್ರೀಸು ಏರ್ ಹೊಡ್ಸ್ಕೊಂಡೆ. ಇಲ್ಲೋಗಿ ಡಾಬಾದಲ್ಲಿ ಸ್ನಾನ ಗೀನ ಮಾಡಿ, ಇಲ್ಲೇ ಡಾಬಾ ಐತೆ, ಊಟ ಮಾಡಿ ಇಲ್ಲೇ ಮಲಿಕೊಬೇಕು. ಫೋನ್ ಮಾಡಿದ್ರೆ ಲೋಡ್ ಹೋಗ್ಬೇಕು. ಬನ್ನಿ ಹೋಗ ಸ್ನಾನ ಗೀನ ಮಾಡ್ಕೊಂಬರೋಣ. ನಾಳೆ ಜಾಸ್ತಿ ಸಹ ಸ್ನಾನ ಮಾಡಿ. ಫ್ರೆಂಡ್ಸ್, ನಾವು ಇಲ್ಲೇ ಸೋನಿಪತ್ ಬಿಟ್ಮೇಲೆ ಕುರುಕ್ಷೇತ್ರ ಅಂತ ಊರು ಬರುತ್ತೆ, ಅಲ್ಲೇ ಗಾಡಿ ಹಾಕೊಂಡಿದ್ದು. ನಮ್ಮ ಅಲ್ಟ್ರಾ ಗಾಡಿ ಲೋಡ್ಗೆ ಹೋಯ್ತು, ನನ್ನ ಗಾಡಿಗೆ ಕನ್ಫರ್ಮ್ ಆಗಲಿಲ್ಲ. ಹಾಗೆ ಇಲ್ಲೇ ಏರ್ ಗ್ರೀಸ್ ಎಲ್ಲ ಹೊಡ್ಸ್ಕೊಂಡು ಇಲ್ಲೇ ಡಾಬಾದಲ್ಲಿ ಸ್ನಾನ ಮಾಡ್ಕೊಂಡು ಫ್ರೆ ಫುಲ್ ಫ್ರೆಶ್ ಅಪ್ ಆಗಿದ್ದೀನಿ. ನಮ್ಮದು ಬೆಳಿಗ್ಗೆ ಏನೋ ಕನ್ಫರ್ಮ್ ಮಾಡ್ತೀನಿ ಅಂತಂದ್ರು, ಲೋಡು ಕನ್ಫರ್ಮ್ ಆಗಿತ್ತು. ಕ್ವಾಲಿಟಿ ಏನೋ ಫೋನ್ ರಿಸೀವ್ ಮಾಡ್ತಾಯಿಲ್ಲ ಅಂತೇನು ಇಲ್ಲೇ ಆಲ್ಟ್ ಆಗಬೇಕು ಅಂತಂದರು. ನಮ್ದು ಇನ್ನೊಂದು ಅಲ್ಟ್ರಾ ಗಾಡಿ ಬರ್ತೈತೆ, ಅದಕ್ಕೂ ಲೊಕೇಶನ್ ಕಳ್ಸೀನಿ, ಇನ್ನೊಂದು ಗಾಡಿ ಬರುತ್ತೆ. ಇಲ್ಲ ಮಸ್ತಾಗಿ ಊಟ ಗೀಟ ಮಾಡ್ಕೊಂಡು ಈಗ ಮನಿಕೊಬೇಕು. ಒಳ್ಳೆ ಫ್ರೆಶಾಗಿ ಸ್ನಾನ ಬೇರೆ ಮಾಡಿದ್ದೀನಿ, ಒಳ್ಳೆ ಫ್ರೆಶಾಗಿ ಸ್ನಾನ ಗೀನ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಊಟ ಮಾಡಿ ಮಲಿಕೋಣ ಅಷ್ಟೇ. ಇನ್ನೊಂದು ಅಲ್ಟ್ರಾ ಗಾಡಿ ಬರುತ್ತೆ, ಅದಾದಮೇಲೆ ನೈಟು ನಂದು ಖಾಲಿ ಏನಾದರೆ ಅದನ್ನು ಇಲ್ಲಿಗೆ ಕರ್ಸ್ಕೊಂತೀನಿ ಭಾರತ್ ಬೆನ್ಸು. ಇಷ್ಟೊತ್ತಕ ವೀಡಿಯೋ ಎಡಿಟ್ ಮಾಡ್ತಾಯಿದ್ದೆ. ಈಗ ಊಟ ಮಾಡ್ಕೊಂಬಂದು ಮಲಿಕೊಂಬಿಟ್ರೆ ಒಳ್ಳೆ ನಿದ್ದೆ ಬರ್ತೈತೆ. ಸ್ನಾನ ಮಾಡೇ ಒಂದು ವಾರ ಆಗಿತ್ತು ದೇವರಣೆ. ಡ್ರೈವರ್ಗಳ ಜೀವನ ನಿಮಗೂ ಗೊತ್ತು. ಹಾಂ ಬನ್ನಿ, ಒಟ್ನಲ್ಲಿ ನೀರು ಮಾತ್ರ ಚೆನ್ನಾಗಿತ್ತು ಗುರು ಸ್ನಾನ ಮಾಡೋಕೆ ಮಾತ್ರ.